ನನ್ನ ಹೆಸರು ಹರನಾಯಕ, ನಾನು ಗಂಗಾವತಿಯಿಂದ ಬಂದಿದ್ದೀನಿ. ಗಂಗಾವತಿ ಅಂದರೆ ವಿಶೇಷವಾಗಿ ಗಂಡುಗಲಿ ಕುಮಾರರಾಮನ ರಾಜಧಾನಿ ಆಗಿರ್ತಕ್ಕಂಥ ಮತ್ತು ಕರ್ಮಭೂಮಿ ಆಗಿರ್ತಕ್ಕಂಥ ಕುಮ್ಮಟದುರ್ಗದಿಂದ ಬಂದಿದ್ದೀನಿ. ನಾನಷ್ಟೇ ಅಲ್ಲದೆ ಜಬಲ್ಗುಡ್ಡ ಗ್ರಾಮದ ಗ್ರಾಮಸ್ಥರು ಕೂಡ ಇವತ್ತು ಬಂದಿದ್ದಾರೆ. ಅಂದರೆ ಕುಮಾರರಾಮನ ವಿವಿಧ ಆಚರಣೆಗಳು ಇವತ್ತು ರಾಜ್ಯಾದ್ಯಂತ ನಡೀತಾ ಇದ್ದಾವೆ ವಿವಿಧ ಭಾಗಗಳಲ್ಲಿ. ಅವುಗಳಲ್ಲಿ ಕೆಲವೊಂದು ಕಡೆಗೆ ಅದರದೇ ಆಗಿರ್ತಕ್ಕಂಥ ಸಂಪ್ರದಾಯಗಳು, ಸ್ಥಳೀಯ ಆಚರಣೆಗಳು ಇವತ್ತು ನಮ್ಮ ಕಣ್ಣು ಮುಂದೆ ಕಂಡು ಬರ್ತದೆ. ಹಂಗಾಗ್ಬಿಟ್ಟು ನಾವು ಕೂಡ ಇಲ್ಲಿನ ಅರ್ಚಕರ ಒತ್ತಾಯದ ಮೇರೆಗೆ ಅವರು ಒಂದಿಷ್ಟು ಬರ್ರಿ, ನಮ್ಮೂರಲ್ಲಿ ಕೂಡ ಜಾತ್ರೆ ನಡೀತಿದೆ, ನಮ್ಮಲ್ಲೂ ಕೂಡ ಕುಮಾರರಾಮ ಇದ್ದಾನೆ ಅಂತ ಅಂದ್ಬಿಟ್ಟು ನಮ್ಮಲ್ಲಿ ಕೇಳ್ಕೊಂಡಾಗ, ಹೌದು, ನಾನು ಕೂಡ ಕಳೆದ ಬಾರಿ ನಾವು ಸಂಡೂರು ಹತ್ರ ಮೆಟ್ರಿಕ್ ಹೋಗಿದ್ದೆ, ಅಲ್ಲಿ ಕೂಡ ವಿಭಿನ್ನ ಆಚರಣೆ ನಾವು ಕಂಡು ಬಂದ್ವಿ. ಅಂದರೆ ಕುಮ್ಮಟದುರ್ಗಕ್ಕಿಂತ ವಿಭಿನ್ನವಾಗಿರ್ತಕ್ಕಂಥ ಆಚರಣೆಯನ್ನು ನಾವು ಸಂಡೂರು ಭಾಗದಲ್ಲಿ ಕಂಡಾಗ ಇಲ್ಲೂ ಕೂಡ ನಾವು ತುಮಕೂರು ಭಾಗದಲ್ಲಿ ಯಾಕೆ ನೋಡಬಾರ್ದು ಅಂತ ಅಂದ್ಬಿಟ್ಟು ಈ ಒಂದು ನೆಲಮಂಗಲ ತಾಲೂಕಿನ ಅಗಳಕುಪ್ಪೆ ಗ್ರಾಮಕ್ಕೆ ಬಂದಿದ್ದೀವಿ. ಅಷ್ಟಲ್ಲದೆ ಈ ಕುಮಾರರಾಮ ಮಾಂಸಾಹಾರಿ ಅಲ್ಲ, ಇಲ್ಲಿ ಯಾವುದೇ ರೀತಿಯ ಮಾಂಸದ ತುಂಡುಗಳು ಯಾವುದೇ ರೀತಿಯ ಪೂಜೆ ಪುನಸ್ಕಾರಕ್ಕೆ ಬಳಸೋದಿಲ್ಲ. ಅಷ್ಟೇ ಅಲ್ಲದೆ ಬೇಯಿಸಿದ ವಸ್ತುಗಳನ್ನು ಕೂಡ ಬಳಸೋದಿಲ್ಲ ಅಂತ ಇಲ್ಲಿನ ಅರ್ಚಕರು ಹೇಳಿದರು. ನಿಜವಾಗ್ಲೂ ಕೂಡ ಕುಮಾರರಾಮ ಯಾವ ರೀತಿಯಾಗಿ ಜನಪದೀಯರಲ್ಲಿ ಒಳ ಹೊಕ್ಕೊಂಡಿದ್ದಾನೆ ಅನ್ನೋದಕ್ಕೆ ಈ ಒಂದು ಅಗಳಕುಪ್ಪೆ ಗ್ರಾಮದಲ್ಲಿರ್ತಕ್ಕಂಥ ಕುಮಾರರಾಮ ನಮಗೆ ಸಾಕ್ಷಿ ಆಗ್ತಾನೆ.
ನಾವು ಜಬ್ಬಲ್ಗುಡ್ಲಿಂದ ಬಂದಿವಿ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ.
ಏನು?
ಕುಮಾರರಾಮನ ಬಗ್ಗೆ ಇಲ್ಲಿ ಭಾಳ ಹೇಳಕತ್ತಿದ್ರು, ಅವ್ರು ಕರೆಸಿದ್ರು.
ಹಾಂ.
ಆ ಮಾತಿಗೆ ನಾವು ಬಂದಿದ್ದೀವಿ. ಈಗ ಒಂದು ಐದು ವರ್ಷದಿಂದ ಬಂದಿದ್ವಿ.
ಹಾಂ.
ಇಲ್ಲಿ ಅದ್ದೂರಿಯಾಗಿ ಜಾತ್ರೆ ಮಾ ಜಾತ್ರೆ ಉತ್ಸವ ಮಾಡ್ತಾರೆ. ಅಲ್ಲಿಂದ ಲಕ್ಷ ದೀಪವನ್ನು ಮಾಡ್ತಾರೆ.
ಹ್ಞೂ.
ಅದನ್ನ ನೋಡೋಕ್ಕಾಗಲಿ ಬಂದಿದ್ದೀವಿ.
ರಾಜನ ಹೆಸರಿನಲ್ಲಿ ಒಂದು ಜಾತ್ರೆ ಮಾಡ್ತಾರೆ ಅಂದರೆ ತುಂಬ ವಿಶೇಷವಾಗಿರುತ್ತೆ ಅನ್ನೋ ವಿಷಯದಲ್ಲೇ ನಾನು ನೋಡೋಣ ಅಂತ ತುಂಬ ಕುತೂಹಲದಿಂದ ನಾನು ಬಂದಿದ್ದೀನಿ. ಕುಮ್ಮಟದುರ್ಗದಲ್ಲಿ ಒಬ್ಬರೇ ಅದು ಮೂಲ ಸ್ಥಳ, ಅದು ಮೂಲ ಸ್ಥಳ ಇರೋದ್ರಿಂದ ನಮಗೆ ಇಲ್ಲಿ ಬೆಂಗಳೂರು ಹತ್ರನೇ ಮಾಡ್ತಾರೆ ಅಂದಾಗ ನಾನು ಬೆಂಗಳೂರಲ್ಲಿದ್ದಾಗ ಇದನ್ನು ನೋಡೋಕ್ಕೆ ನಾನು ಯಾಕೆ ಬರಬಾರ್ದು ಅನಿಸ್ತು. ಅದರಿಂದ ನನಗೆ ತುಂಬ ಕುತೂಹಲದಿಂದ ಬಂದಿದ್ದೀನಿ. ಇದು ಮೊದಲನೇ ಸಲ ನಾನು ಬಂದಿರೋದು. ಯಾಕಂದರೆ ನಾನು ಒಬ್ಬನೇ ಇವಾಗ ಬಂದಿದ್ದೀನಿ. ಇನ್ನು ಮುಂದಕ್ಕೆ ಇನ್ನೂ ಜಾಸ್ತಿ ಜನ ಕರ್ಕೊಂಬರ್ಬೇಕಂತ ತುಂಬ ಆಸೆ ಇದೆ. ಯಾವಾಗಲೂ ನಂದು ಸದಾಕಾಲ ಇಪ್ಪತ್ನಾಲ್ಕು ಗಂಟೆಯಲ್ಲೂ ನಾನು ಬೆಂಬಲ ಕೊಡೋಕೆ ರೆಡಿ ಇದ್ದೀನಿ.
ಜೈ ಗಂಡುಗಲಿ ಕುಮಾರ.
ಜೈ ಗಂಡುಗಲಿ ಕುಮಾರರಾಮ.
ನನ್ನ ಹೆಸರು ಕುಮಾರರಾಮ್ ಅಂತ. ನಮ್ಮದು ಕೊಪ್ಪಳ ಜಿಲ್ಲೆ, ಗಂಗಾವತಿ ತಾಲೂಕು, ಗಂಗಾವತಿಯಿಂದ ಬಂದಿದ್ದೀವಿ. ಕುಮಾರರಾಮ ಒಬ್ಬ ರಾಜ, ದೆಹಲಿ ಸುಲ್ತಾನರನ್ನ ಏಳು ಬಾರಿ ಸೋಲಿಸಿದಂಥ ಮಹಾಪರಾಕ್ರಮಿ. ಇಡೀ ಕರ್ನಾಟಕದಲ್ಲಿ ಗಂಡುಗಲಿ ಕುಮಾರರಾಮರ ಐವತ್ತಕ್ಕಿಂತ ಹೆಚ್ಚು ದೇವಸ್ಥಾನಗಳಿವೆ. ತುಮಕೂರು ಜಿಲ್ಲೆಯಲ್ಲಿ ಏನು ವಿಶೇಷ ಅಂದರೆ ಇಲ್ಲಿ ಕುಮಾರರಾಮ ಅಲ್ಲದೆ ಅವನ ಅಕ್ಕ ಮಾರಮ್ಮ ಮತ್ತು ತಂಗಿ ಸಿಂಗಮ್ಮ ಜಾತ್ರೆಗಳು ನಡೆಯುತ್ತೆ.
ಯಾರ್ದು?
ರಾಮದೇವ್.
ಹೌದಾ? ರಾಮದೇವ್ರು ಯಾರು? ದೇವ್ರಷ್ಟೇ.
ಲಕ್ಷ ದೀಪೋತ್ಸವ.
ಯಾರ್ದು?
ರಾಮದೇವ್ರು.
ರಾಮದೇವ್ರು ಯಾರು?
ದೇವರು.
ದೇವ್ರಷ್ಟೇ.
ನಮಗ್ ಗೊತ್ತಿರೋ ಹಾಗೆ ಇದು ಮೂರನೇ ತಲೆಮಾರು. ರಾಮಯ್ಯ ಅನ್ನೋರು ಅವರು ಅವರಾದ ನಂತರ ಅವರು ನಮ್ಮ ತಾತನವರಾಗಿದ್ದರು. ಅವರಾದ ನಂತರ ಅವ್ರ ಮಕ್ಕಳು ರಾಮಚಂದ್ರಯ್ಯ ಮತ್ತು ಶಿವರಾಮಯ್ಯ ಅಂತ ನಡ್ಸ್ಕೊಂಬಂದರು. ಅವರಾದ ನಂತರ ಈಗ ಇವರು ವಿನಯ್ ಮತ್ತು
ರಮೇಶ್ ಕುಮಾರ್
ರಮೇಶ್ ಕುಮಾರ್ ಅನ್ನೋರು ನಡ್ಸ್ಕೊಂಡು ಹೋಗ್ತಾರೆ.
ನಮ್ಮ ಸ್ವಾಮಿ ವಲಸೆ ಬಂದಿರೋದು, ನಾವಲ್ಲ. ನಮ್ಮ ಸ್ವಾಮಿ ವಲಸೆ ಬಂದಿರೋ ಕಾರಣದಿಂದ ಮುತ್ತಾದ ಕಾಲಕ್ಕೆ ಮುಂದಾದ ಕಾಲಕ್ಕೆ ಸಿಕ್ಕಿರೋದು ಆ ಸ್ವಾಮಿ. ಹಾಗಾಗಿ ನಾವು ಅವರು ದೈವೆಯಿಂದ ನಡ್ಕೊಂಬಂದವ್ರೆ, ಆ ದೈವೆಯಿಂದ ನಾವು ನಮ್ಮ ಮಕ್ಕಳು ಮಾಡ್ತಾ ಇದ್ದಾರೆ ಇವಾಗ. ಈ ಕಾಲದಲ್ಲಿ ಎಲ್ಲ ಪ್ರತಿಯೊಬ್ಬರು ಬೆಂಬಲ ಕೊಟ್ಟೇ ಕೊಟ್ಟಿದ್ದಾರೆ, ಭಕ್ತಾದಿಗಳೂ ಸಹಾಯ ಮಾಡಿದ್ದಾರೆ.
ಇಲ್ಲಿ ಊರವರ ಪಾಲ್ಗೊಳ್ಳಿಕೆ ಹೆಂಗ?
ಊರುಗಳು ಊರಿನವರು ಪಾಲ್ಗೊಂಡಿದ್ದಾರೆ.
ಯಾರಿಗೂ ಹೆದರ್ತಿಲ್ವಂತೆ. ಅವಾಗ ಇನ್ನು ಯುದ್ಧ ಮಾಡ್ಕೊ ಹೋದಾಗ ಏನು ಮಾಡ್ದಂತೆ, ಇವನು ಹೋದ ತಕ್ಷಣ ಅದು ಎದ್ದು ನಿಂತ್ಕಂತಂತೆ, ಊಟ ನೀರು ಹುಲ್ಲಿಲ್ದಂಗೆ. ಇದ್ದಿಂದಾಗ ಮೈ ಕೊಡ್ಕೊಂಡು ನಿಂತಂತೆ. ಅವಾಗ ಅವನು ಅದ್ರ ಮೇಲೆ ಕೂತ್ಕೊಂಡು ಯುದ್ಧ ಮಾಡಿದ್ನಂತೆ.
ಇಲ್ಲಿ ಜಾತ್ರೆ ಈಗಾಗಲೇ ನಾಲ್ಕೈದು ವರ್ಷದಿಂದ ಇದು ದೀಪೋತ್ಸವ ಆಗ್ತೈತೆ. ಮುಂಚೆ ದಸರಾ ಆಗೋದು, ಇಲ್ಲಿ ಮಾರ್ವಾಡಿ ಮಂಟಪ ಅಂತ ಐತೆ, ಇಲ್ಲಿ ಮಂಟಪದಾಗ ಜಾತ್ರೆ ಆಗೋದು, ದಸರಾ ಅಂತ ಮಾಡೋರು. ಇಲ್ಲಿ ಊರೆಲ್ಲ ಅಣ್ಕಾಯಿ ಆಗೋದು, ಮಾರಮ್ಮನ ಜಾತ್ರೆ ಅಂತ ಮಾಡೋರು. ಆ ಜಾತ್ರೆ ಒಳಗೂ ಸ್ವಾಮಿ ಉತ್ಸವ ಆಗೋದು, ದಸರಂಗಿ ಬರೋದು, ಇದು ವಾರ ಅಂಗಟ್ಲೆ ಅಲ್ಲೇ ಇರೋದು ದೊಡ್ಡಸಾರಂಗಿ ಒಳಗೆ. ಅಲ್ಲಿ ಜಾತ್ರೆ ಇವಂದೇ. ನಾವು ದೊಡ್ಡಸಾರಂಗಿ ಇರೋದು ಕೊಂಡ್ಕೊಂಡು ಬೆಂಕಿ ಹಾಕ್ಯಂಡು ಕಾಯ್ಕೊಂಡು ಕುಂತಿರ್ಬೇಕು ಇವ್ ಸ್ವಾಮಿ ಬರೋದ. ತೇರಿ ಒಂದು, ಈರಿಗೆಡೆ ಇವಂದು, ಎಲ್ಲ ಆಡ್ತಿ ಎಲ್ಲ ಇವನ್ ಮುಂದಾಗೆ ಅಣ್ಣ ತಂಗಿ ಹಿಂದೆ, ಅಣ್ಣ ತಂಗಿ ಅಂತ ಹೇಳ್ತಾವ್ರೆ. ಕುಮ್ಮಟರಾಮ ಲಕ್ಷ್ಮೀ ದೇವ್ರ ತಂಗಿ ಇಬ್ರು.
ನಮ್ಮೆಲ್ಲ ಹುಡುಗರು ಏನಿದ್ದಾರೆ ಇವರೆಲ್ಲ ದೇವ್ರನ್ನ ಎತ್ಕೊಂಡು ಆಡ್ಸೋದು. ಅಲ್ಲಿ ಸುಮಾರು ಇಲ್ಲಿ ನಮ್ಮ ಗ್ರಾಮದಿಂದ ಒಂದು ನೂರು ನೂರೈವತ್ತು ಜನ ಹೋಗಿ ಎತ್ತನಹಳ್ಳಿಯಲ್ಲಿ ಕಾರ್ಯಕ್ರಮ ಮಾಡ್ತಾರೆ.
ನಾವು ಇಲ್ಲಿ ಹುಟ್ಟಿದಾಗಲಿಂದಲೂ ನಾವು ತುಮಕೂರಿನಲ್ಲಿ ನೆಲೆಸಿರೋದು. ಆದರೆ ನಾವು ನಮ್ಮ ತಂದೆ ಕಾಲದಿಂದ, ನಮ್ಮ ತಾತ ಮುತ್ತಾತ ಕಾಲದಿಂದಲೂ ನಡೆದು ಬಂದಿರೋ ಒಂದು ಪ್ರತೀತಿಗೆ ನಾವು ಇದಕ್ಕೆ ಪ್ರತಿ ವರ್ಷ
ಮತ್ತೆ
ನಮ್ಮ ತಾತ ಮುತ್ತಾತ ಅವರೆಲ್ಲ ಈ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರ ಮಾಡಿಕೊಂಡು, ಮತ್ತೆ ಇದನ್ನ ಒಂದು ಮನೆ ದೇವರು, ನಮ್ಮ ವಂಶದ ಮನೆ ದೇವರು ಅಂತ ನಾವು ಇದು ಮಾಡ್ಕೊಂಡಿದ್ದೀವಿ ಇದನ್ನ.
ನಾವು ರೇಣುಕಾ ಶಾಸ್ತ್ರಿ ಅಂತ ಇಲ್ಲಿ ಅಗಳಕುಪ್ಪೆಯಲ್ಲಿ ಕುಮ್ಮಟರಾಮಸ್ವಾಮಿ ದೇವಸ್ಥಾನಕ್ಕೆ ಪೂಜೆ ಸೇವೆ ಮಾಡೋದಕ್ಕೋಸ್ಕರ ಪ್ರತಿ ಭಾನುವಾರ ರುದ್ರಾಭಿಷೇಕ ಇನ್ನಿತರ ಸೇವೆಗಳಿಗೋಸ್ಕರ ಬರ್ತಾ ಇರ್ತೀವಿ. ಸ್ವಾಮಿ ಸನ್ನಿಧಾನದಲ್ಲಿ ಭಾಳ ಮಹಿಮೆ ಇರೋದು ನಮಗೂ ಸಹ ಭಾಳ ನಂಬಿಕೆಗೆ ಇಲ್ಲಿ ಉದಾಹರಣೆ ಸಾಕ್ಷಿಯಾಗಿದೆ. ತುಂಬ ಜನ ಭಕ್ತಾದಿಗಳು ಪ್ರತಿ ಭಾನುವಾರ ಪೂಜೆಗೆಲ್ಲ ಬರ್ತಾ ಇರ್ತಾರೆ. ಅಂದರೆ ಅವ್ರ ಕುಟುಂಬದಲ್ಲಿ ಅನೇಕ ಕಷ್ಟಗಳಿರತಕ್ಕಂಥವ್ರು ಇಲ್ಲಿ ಬಂದು ಪರಿಹಾರ ಆಗಿದೆ. ಇಲ್ಲಿ ಒಂದು ವೈದ್ಯಕೀಯ ಲೋಕಕ್ಕೆ ಸವಾಲು ಅಂತ ಹೇಳ್ಬೋದು. ಯಾಕೆಂದರೆ ಆಸ್ಪತ್ರೆಯಲ್ಲಿ ಎಷ್ಟೇ ಗುಣ ಆಗದಿಲ್ಲದಂಥವ್ರು ಬಂದು ದೇವರಲ್ಲಿ ಮೊರೆ ಹೋಗ್ತೀನಪ್ಪ, ನನಗೆ ಒಳ್ಳೇದಾಗಬೇಕು ಅಂತ ಕೇಳ್ಕೊಂಡಾಗ ಎಷ್ಟೋ ಜನಕ್ಕೆ ಹುಷಾರಾಗಿರೋಂಥದ್ದು ಇಲ್ಲಿ ಪ್ರತಿ ನಡೆದಿದೆ. ಆಮೇಲೆ ತುಂಬ ವರ್ಷಗಳಿಂದ ಇತಿಹಾಸ ಪರಂಪರೆಯಲ್ಲಿ ಏನು ನಡ್ಸ್ಕೊಂಬಂದಿದ್ದಾರೆ ಹಿರೀಕರು, ಅದೇ ರೀತಿ ವಾಡಿಕೆಯಿಂದ ಶ್ರದ್ಧೆ ಭಕ್ತಿಯಿಂದ ಪೂಜೆ ಪುನಸ್ಕಾರಗಳಿಂದ ಅದೇ ರೀತಿ ಭಯವಸ್ಥೆಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಭಾಳ ಮಹಿಮೆ ಇದೆ. ಪ್ರತಿ ವರ್ಷವೂ ಕೂಡ ಅದ್ಧೂರಿಯಾಗಿ ದೀಪೋತ್ಸವ ಮಾಡ್ತಾ ಇದ್ದಾರೆ, ದೇವ್ರುಗಳನ್ನ ಕರೆಸಿ ಉತ್ಸವ ಮಾಡಿಸ್ತಾ ಇದ್ದಾರೆ, ಅನ್ನ ಸಂತರ್ಪಣೆ ಆಗ್ತಾ ಇದೆ. ಎಲ್ಲ ಕಡೆ ನಾನಾ ಮೂಲೆಗಳಿಂದ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಇದೇ ರೀತಿ ದೇವಸ್ಥಾನ ಅಭಿವೃದ್ಧಿಯಾಗಿ ನಾನಾ ರೀತಿಗಳಲ್ಲೂ ಕೂಡ ದೇವಸ್ಥಾನ ಯಥೇಚ್ಛವಾಗಿ ಭಕ್ತಾದಿಗಳ ಬಂದು ಅವರವ್ರ ಕಷ್ಟಗಳ ಪರಿಹಾರ ಆಗಂಥದ್ದು ಎಲ್ರಿಗೂ ಸಹ ತಿಳಿಬೇಕು. ಇದೇ ರೀತಿ ಎಲ್ಲರಿಗೂ ಒಳ್ಳೆಯದಾಗಲಿ.
ಶ್ರೀ ಕುಮ್ಮಟರಾಮ ಸ್ವಾಮಿಯ ಮೆರವಣಿಗೆಯಲ್ಲಿ ವಾದ್ಯ ಮಾಡುವಂತಹ ರಾಜಣ್ಣನವರು.
ವಾದ್ಯ ರಾಜಣ್ಣ.
ದಯವಿಟ್ಟು ಅಂತ ತಪ್ಪು ತಿಳ್ಕೊಬೇಡಿ. ನಾವು ಪ್ರತಿ ಭಾನುವಾರ ಈ ಸ್ವಾಮಿಯ ಕೃಪೆಗೆ ನಾವು ಬೆಳಿಗ್ಗೆ ಅಭಿಷೇಕ ಮಾಡಬೇಕಾದ್ರೆ ನಾವು ಬಂದು ಸ್ನಾನ ಮಾ ಸ್ನಾನ ಮಡಿಯಿಂದ ಬಂದು ದೇವ್ರ ದೇವ್ರ ವಾದ್ಯ ಮಾಡಿ ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆ ಒಳಗಡೆ ಮತ್ತೆ ಮೆರವಣಿಗೆ ಇರುತ್ತೆ. ಆ ಮೆರವಣಿಗೆಯಲ್ಲೂ ಸಹ ನಾವು ಪಾಲ್ಗೊಳ್ತೀವಿ. ಈ ಸ್ವಾಮಿಯ ಮಹಿಮೆನ ನಾವು ಬಾಯಲ್ಲಿ ಹೇಳಿದ್ರೇನೋ ಗೊತ್ತಾಗಲ್ಲ. ಯಾಕೆಂದರೆ ಈ ಅಪ್ಪನ ಹತ್ರ ಒಳ್ಳೆಯದನ್ನು ಬ ಉಪಯೋಗ ಮಾಡ್ಕೊಂಡಿದ್ದಾರಲ್ಲ ಅಂಥವ್ರನ್ನ ಕೇಳಿದ್ರೆ ಬಾಳಿ ಬಾಯಿ ಬೈತಿ, ನಮಗಿನ್ನ ಭಾರಿ ಒಳ್ಳೆಯದು.